ಮಹಾಸಭೆಯವರು ಮತ್ತು ಕರ್ನಾಟಕದ Veerashaiva ಲಿಂಗಾಯತ ಒಂದೇ ಅನ್ನುವಂತಹ ಎಲ್ಲಾ ಮಠಾಧಿಪತಿಗಳು ಸೇರಿಕೊಂಡು ಇದೇ ಬರುವ ಹತ್ತೊಂಬತ್ತನೇ ತಾರೀಕು ಈ ತಿಂಗಳ ಅಂದ್ರೆ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಒಂದು ಬೃಹತ್ ಸಮಾವೇಶವನ್ನ ಏರ್ಪಡಿಸಿ ನಮ್ಮ ನಿಲುವನ್ನ ನಾವು ಸಮಾಜಕ್ಕೆ ಕೊಡಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬಂದಿದ್ದೇವೆ ಅಂತಕ್ಕಂತಹ ಕುರಿತು ಈ ಸುದ್ದಿಗೋಷ್ಠಿಯಲ್ಲಿ ನಾವೆಲ್ಲ ಬಂದಿದ್ದೇವೆ. ಸಮಾಜದಲ್ಲಿರ್ತಕ್ಕಂತಹ ಗೊಂದಲ ಏನಿದೆ, Veerashaiva ಲಿಂಗಾಯತರಲ್ಲಿ ಏಕತೆಯನ್ನು ಸಾರತಕ್ಕಂತಹದ್ದು ಆ ಹತ್ತೊಂಬತ್ತನೇ ತಾರೀಕಿನ ಸಮಾವೇಶದ ಮೂಲ ಧ್ಯೇಯವಾಗಿದೆ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂಥ. ಅವರು ದುರುದ್ದೇಶಗಳನ್ನ ಇಟ್ಟುಕೊಂಡು ಸಮಾಜಕ್ಕೆ ತಪ್ಪು ಸಂದೇಶವನ್ನ ಕೊಡುವ ಹತ್ತಾರು ಕೆಲಸಗಳನ್ನ ಅವರು ಮಾಡ್ತಾ ಇದ್ದಾರೆ. ಉದಾಹರಣೆಗಾಗಿ ಅವರು ಹಿಂದಿನ ಹೋರಾಟದಲ್ಲಿ ಬೆಳಗಾವದಲ್ಲಿರ್ಬೋದು, ಆ ಜೊತೆಗೆ ಹುಬ್ಬಳ್ಳಿಯಲ್ಲಿರ್ಬೋದು, ಇನ್ನೂ ಬೇರೆ ಬೇರೆ ಕಡೆಗೆ ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡಿ ನಮ್ಮದು ಪ್ರತ್ಯೇಕ ಲಿಂಗಾಯತ ಧರ್ಮ ಸ್ಥಾಪನೆಯ ಮೂಲ ಗುರಿ ಅಂತಕ್ಕಂತಹ ಆ, ಒಂದು ಘೋಷಣೆಯನ್ನ ಅವತ್ತಿನ ದಿವಸ ಅವ್ರು ಮಾಡ್ತಾ ಇದ್ರು. ಮೊನ್ನಿನ ದಿವಸ ಬಾಗೇವಾಡಿಯಲ್ಲಿ ಏನು ಪ್ರಾರಂಭ ಆಯ್ತು ಅವ್ರದ್ದು, ಆ ಬಾಗೇವಾಡಿಯ ಸಮಗ್ರ ಅವರ ಭಾಷಣಗಳನ್ನ ತಾವು ಕೇಳಿದ್ರೆ ಗೊತ್ತಾಗ್ತದೆ. ಈಗ ಲಿಂಗಾಯತ ಅಂತಕ್ಕಂತಹದ್ದನ್ನ ಬಿಟ್ಟು ಬಸವ ಧರ್ಮ ಅಂತಕ್ಕಂತಹದ್ದನ್ನ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಹಿಂದೆ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಇವತ್ತಿನ ದಿವಸ ಒಬ್ಬರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ತಾರ, ಇನ್ನೊಂದು ಬಸವ ಧರ್ಮ ಸ್ಥಾಪನೆ ಮಾಡ್ತೀನಿ ಅಂತ ಹೇಳ್ತಾರ. ಅವರಲ್ಲಿ ಬದ್ಧತೆಯ ಕೊರತೆ ಇದೆ ಅಂತಕ್ಕಂಥದ್ದಕ್ಕ ಅವ್ರದ್ದು ಎರಡು ತರದ ಹೇಳಿಕೆ ಏನೈತಲ್ಲ, ಸಮಾಜವನ್ನ ವಿಘಟನೆ ಮಾಡೋದು ಒಂದೇ ಗುರಿಯಾಗಿದೆ ಅನ್ನುವಂಥದ್ದನ್ನ ತಾವೆಲ್ಲ ಗಮನಿಸಬೇಕು ಅಂತಕ್ಕಂಥದ್ದು. ಆ ಸ್ವಾಮಿಗಳ ಹಿಂದಿರ್ತಕ್ಕಂತಹ ಎಲ್ಲ ಬುದ್ಧಿಜೀವಿಗಳು ಅನ್ಕೊಳ್ಳೋರು ಏನ್ ಹೇಳ್ತಾರೆ ಅಂತಂದ್ರ, ಉದಾಹರಣೆಗಾಗಿ ಬಹುಸಂಖ್ಯಾತರು ಅಲ್ಲಿ I A S, K A S ಜೊತೆಗೆ ರಿಟೈರ್ಡ್ ಪ್ರೊಫೆಸರ್ಗಳು ಎಲ್ಲರೂ ಏನ್ ಹೇಳ್ತಾ ಇದ್ದಾರೆ ದೊಡ್ಡ ದೊಡ್ಡ ಸಾಹಿತಿಗಳು ಅಂತಂದ್ರ, ನಮ್ಮದು ಬಸವ ಸಂಸ್ಕೃತಿ, ಇದು ಮಠ ಸಂಸ್ಕೃತಿ ಅಲ್ಲ ಅಂತಕ್ಕಂತಹ ಮಾತನ್ನ ಹೇಳ್ತಾ ಇದ್ದಾರೆ. ನಾವು ಈ ಮೂಲಕ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದೇವೆ, ಮಠ ಸಂಸ್ಕೃತಿ ಅಲ್ಲ ಅಂತ ಹೇಳ್ತಕ್ಕಂತಹ ನೀವೇನು ಬುದ್ಧಿಜೀವಿಗಳು ಯಾರನ್ನ ಬೆನ್ನ ಹತ್ತಿರಲ್ಲ ಅವರೆಲ್ಲ ಮಠಾಧಿಪತಿಗಳು ಅನ್ನುವಂತಹ ಪ್ರಜ್ಞಾನ ಕೂಡ ನಿಮಗಿಲ್ಲ ಅನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ನಿಮ್ಮದು ಮಠ ಸಂಸ್ಕೃತಿ ಅಲ್ಲ ಅನ್ನೋದಕ್ಕೆ ನೀವು ಬದ್ಧರಾಗಿದ್ರೆ ಆ ವೇದಿಕೆ ಮೇಲಿರ್ತಕ್ಕಂಥವ್ರೆಲ್ಲರೂ ಮೊದಲ ಮಠಕ್ಕೆ ರಾಜೀನಾಮೆಯನ್ನು ಕೊಟ್ಟು ಬಸವಣ್ಣನವ್ರು ಹೆಂಗ್ ಒಂದು ಮಠದ ಮಠಾಧಿಪತಿ ಆಗಿದ್ದಿಲ್ವೋ ನೀವು ಹಾಗೇ ಇರಬೇಕು ಅಂತಕ್ಕಂತಹ ಒಂದು ವಿಚಾರವನ್ನ ಈ ಮೂಲಕ ನಾವು ಅವ್ರ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತಾ ಇದ್ದೇವೆ. ಒಂದು ಕಡೆಗೆ ವೈದಿಕ ಪಾಠಶಾಲೆಗಳನ್ನ ನಡೆಸೋದು, ವೈದಿಕ ಸಂಸ್ಕೃತಿಯ ವಿರೋಧವನ್ನ ಮಾಡೋದು, ಮಠಗಳನ್ನ ವಿರೋಧ ಮಾಡೋದು, ಮಠಾಧಿಪತಿ ಹಾಕಿಕೊಂಡು ಬಾಳೆ ಮಾಡೋದು, ಹೀಗೆ ಒಂದು ದ್ವಂದ್ವ ನಿಲುವನ್ನ ಅವರು ತಾಳ್ಕೊಂಡು ಈ ಸಮಾಜವನ್ನ, ಅಂದ್ರೆ Veerashaiva ಲಿಂಗಾಯತ ಸಮಾಜವನ್ನು ಇಬ್ಬಾಗ ಮಾಡಬೇಕು, ಅದರ ಶಕ್ತಿಯನ್ನ ಹಾಳು ಮಾಡಬೇಕು, ಆ ಸಮಾಜ ಯಾವಾಗೂ ಕೂಡ ದುರ್ಬಲವಾಗಿರ್ಬೇಕಂತಕ್ಕಂತಹ ಒಂದು ಹಿಡನ್ ಅಜೆಂಡಾ ಇಟ್ಕೊಂಡು ಅವ್ರು ಏನು ಹೊರಟಿದ್ದಾರೆ ಅದನ್ನ ನಾವು ಬಲವಾಗಿ ಖಂಡಿಸ್ತೇವೆ. ಕರ್ನಾಟಕದ ಎಲ್ಲಾ ಜನಾಂಗ ಎಚ್ಚರ ಆಗಬೇಕು. ಕರ್ನಾಟಕದ ಬಹುಸಂಖ್ಯಾತ ಜನಾಂಗ ಹತ್ತೊಂಬತ್ತನೇ ತಾರೀಕಿಗೆ ಹುಬ್ಬಳ್ಳಿಗೆ ಬರಬೇಕು. ಯಾರು Veerashaiva ಲಿಂಗಾಯತ ಒಂದೇ ಅಂತ ಹೇಳ್ತಕ್ಕಂತಹ ಯಾವ್ಯಾವ ಮಠಾಧಿಪತಿಗಳಿದಿರೋ, ಬೇರೆ ಬೇರೆ ಸಂಪ್ರದಾಯಗಳಲ್ಲಿನೂ ಕೂಡ Veerashaiva ಲಿಂಗಾಯತ ಮಠಾಧಿಪತಿಗಳಿದ್ದಾರೆ. ನಾವು ಕೇವಲ ಗುರು ವಿರಕ್ತ ಅನ್ನುವಂಥ ಶಬ್ದವನ್ನು ಉಪಯೋಗ ಮಾಡೋದಿಲ್ಲ. ಅದ್ವೈತ ಸಂಪ್ರದಾಯದಲ್ಲಿದ್ದಾರೆ, ಬೇರೆ ಬೇರೆ ಸಂಪ್ರದಾಯಗಳಲ್ಲಿನೂ ಕೂಡ ಈ Veerashaiva ಲಿಂಗಾಯತ ಮಠಾಧಿಪತಿಗಳಿದ್ದಾರೆ. ಅವರು ಯಾವುದೇ ಸಂಪ್ರದಾಯದಲ್ಲಿರಬಹುದು, ಸಮಾಜ ಒಂದಾಗಿರ್ಬೇಕು ಅಂತಕ್ಕಂಥವ್ರೆಲ್ಲರೂ ಹತ್ತೊಂಬತ್ತನೇ ತಾರೀಕಿಗೆ ಬರಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನ ಮಾಡಿಕೊಳ್ತಾ ಇದ್ದೇನೆ ಎಲ್ಲ ಪೂಜ್ಯರ ಪರವಾಗಿ. ಅಂದ್ರೆ ಸಮಾಜವನ್ನ ಇಬ್ಬಾಗ ಮಾಡುವಂತದ್ದೇ ಅವ್ರ ಷಡ್ಯಂತ್ರ. ಸಮಾಜ ಯಾವಾಗಲೂ ಒಂದಾಗಿರಬಾರ್ದು. ಯಾಕಂದ್ರೆ ಕರ್ನಾಟಕದಲ್ಲಿ Veerashaiva ಲಿಂಗಾಯತರು ಒಂದಾದ್ರು ಅಂತಂದ್ರೆ ಬಹುಶಃ ಅವ್ರು ಬಹಳ ಗಟ್ಟಿಗರಾಗ್ತಾರೆ. ಅವ್ರನ್ನ ಈ ಮೂಲಕ ದುರ್ಬಲರನ್ನು ಮಾಡಬೇಕು ಅಂತಕ್ಕಂಥದ್ದು. ಬಸವಣ್ಣನವರು ಎಲ್ಲೂ ಕೂಡ ಸಮಾಜವನ್ನು ಒಡೆದಾಳುವ ಕೆಲಸವನ್ನ ಮಾಡಲಿಲ್ಲ. ಎಲ್ಲಾ ಸಮಾಜಗಳನ್ನು ಒಂದು ಮಾಡುವಂತ ಕೆಲಸವನ್ನ ಬಸವಣ್ಣನವರು ಮಾಡಿದ್ರೆ ಹೊರತಾಗಿ ಇವರೇನು ಬಸವಣ್ಣನವರ ಹೆಸರಿನ ಮೇಲೆ ಸಮಾಜವನ್ನು ಒಡೆಯುವ ಕೆಲಸ ಮಾಡಕತ್ತಾರಲ್ಲ, ಒಂದ್ ವೇಳೆ ಇವತ್ತಿನ ಕಾಲಕ್ಕೆ ಏನಾದ್ರೂ ಬಸವಣ್ಣ ಅವರಿದ್ರೆ ಇವ್ರನ್ನ ಓಡಾಡಿಸಿ ಒದೀತಿದ್ರು ಅನ್ನುವಂತಹ ಭಾವನೆ ನಮಗೆ ಬರ್ತಾ ಇದೆ. ತಾರೀಕಿಗೆ ಕರ್ನಾಟಕದ ಬಹುಸಂಖ್ಯಾತ ಮಠಾಧಿಪತಿಗಳು ಬರ್ತಾ ಇದ್ದಾರೆ. ತಾವೆಲ್ಲ ನೋಡಬಹುದು ಅವತ್ತಿನ ದಿವಸ ಎಷ್ಟು.